ಈ ಚಿಂಟು ಹುಡುಗ ಜೇನುತುಪ್ಪನ ನೆಕ್ಕೊಂಡ್ಬಿಟ್ಟು ಏನದ ಅಂತ ನೀವೇ ಕೇಳಿಸ್ಕೊಳ್ಳಿ. ಗುರು, ಜೇನುತುಪ್ಪ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳ್ರಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಜೇನುತುಪ್ಪನ ಇಷ್ಟಪಡ್ತಾರೆ.
Why? I don't understand.
ಯಾಕಂದ್ರೆ ಜೇನುತುಪ್ಪ ತಿನ್ನೋದ್ರಿಂದ ರಕ್ತದ ಒತ್ತಡ ಕಡಿಮೆ ಆಗುತ್ತದೆ, ಹೃದಯದ ಬಡಿತವನ್ನು ನಿಯಂತ್ರಣದಲ್ಲಿಡುತ್ತದೆ ಹಾಗೂ ರಕ್ತದಲ್ಲಿರುವ ಕೊಬ್ಬನ್ನು ಸುಧಾರಿಸುತ್ತದೆ. ಜೇನುತುಪ್ಪನ ಡೈಲಿ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಎಲ್ಲ ಹೆಚ್ಚಾಗುತ್ತದೆ. ಇದನ್ನೆಲ್ಲ ತಿಳ್ಕೊಂಡು ಕೂಡ ನಾವು ಜೇನುತುಪ್ಪ ತಿನ್ಲಿಲ್ಲ ಅಂದ್ರೆ ನಮ್ಮಂತ ದಡ್ರು ಯಾರು ಇಲ್ಲ ಕಣ್ರಿ.
ಅರ್ಥ ಆಯ್ತಾ?
ಸರಿ ಅಂದ್ಬಿಟ್ಟು ನಾನು ನಮ್ಮ ಹುಡುಗ ಜೇನು ಹಿಡಿಯೋಣ ಅಂತ ದೊಡ್ಡ ಬೇಟೆಗಾರ ತರ ರೆಡಿ ಆದ್ವಿ ಕಣ್ರಿ. ಅದಕ್ಕಂದ್ರೆ ನಮ್ಮ ಹುಡುಗ ಒಂದು ಹೆಲ್ಮೆಟ್, ಸೌದೆ ಗೀದೆ, ಬೆಂಕಿ, ಕುಡುಗೋಲು ಎಲ್ಲ ತಗೊಂಡು ರೆಡಿ ಆಗಿದ್ದ. ಅದಕ್ಕೆ ಇವಾಗ ಜೇನುಹುಳ ಓಡಿಸ್ಬೇಕಲ್ಲ, ಏನ್ ಮಾಡ್ತೀನಿ ಅಂತ ಕೇಳಿದ್ಕೆ ಬೆಂಕಿ ಇಕ್ತೀನಿ ಅಂದ್ಬಿಟ್ಟು ಬೆಂಕಿ ಇಕ್ಕೇ ಬಿಟ್ಟ. ಬೆಂಕಿ ಇಟ್ಟಿದಾದ್ಮೇಲೆ ಅವ್ನ ತಲೆಗೆ ಒಂದು ಹೆಲ್ಮೆಟ್ ಹಾಕೊಂಡು ಬೇಲಿನೆಲ್ಲ ಕಡಿಯೋದಕ್ಕೆ ಅಂತ ನಿಂತ್ಕೊಂಡ ಕಣ್ರಿ. ಆ ಜೇನುಗೂಡಲ್ಲಿ ತುಪ್ಪ ಇರುತ್ತೋ ನಮ್ಗಂತೂ ಗೊತ್ತಿಲ್ಲ ಕಣ್ರಿ. ನಾವಂತೂ ಜೇನುತುಪ್ಪ ತಿನ್ಲೇಬೇಕು ಅನ್ನೋ ಹಠದಲ್ಲಿ ಈ ಸಾಹಸಕ್ಕೆ ಕೈ ಹಾಕಿದೀವಿ. ನೋಡ್ತಿರೋ ಜನರಲ್ಲಿ ಅನ್ಕೋಬೋದು, ನೀನೇನಯ್ಯ ಈ ಕಡ್ಡಿ ಜೇನು ಕಿತ್ತೋದಕ್ಕೆ ಇಷ್ಟು ಬಿಲ್ಡಪ್ ಕೊಡ್ತಾ ಇದೆಯಾ, ನಾವಾಗಿದ್ರೆ ಹಂಗೆ ಕೈಯೆಲ್ಲ ಮುರ್ಕೊಂಡು ಎತ್ಕೊಂಡು ಹೋಗ್ಬಿಡ್ತಾ ಇದ್ವಿ ಅಂತ. ನೀವು ಅನ್ಕೊಳ್ತಿರೋದು ಕೂಡ ನಿಜ ಕಣ್ರಿ. ಕಡ್ಡಿ ಜನ ಯಾರು ಬೇಕಾದ್ರೂ ಕೀಳ್ಬೋದು, ಬಟ್ ಅದನ್ನ ತಿಳುವಳಿಕೆ ಇರೋರು ಕೀಳ್ಬೇಕು. ಯಾರು ಬಂದು ಕೈ ಹಾಕಿದ್ರೆ ಅದು ಕಚ್ಚಿದ್ರೆ ಮಖ ಮುತ್ತೆಲ್ಲ ಊದ್ಕೊಳ್ಳೋದಂತೂ ಗ್ಯಾರಂಟಿ. ಫೈನಲಿ ನಮ್ಮ ಹುಡುಗ ಜೇನುತುಪ್ಪ ಕೀಳೋ ಸ್ಪರ್ಧೆಯಲ್ಲಿ ಮೊದಲನೇ ರಂಗ್ ಪಡ್ಕೊಂಡು ಜೇನುತುಪ್ಪ ಕಿತ್ಕೊಂಬಂದು ನನ್ನ ತಟ್ಟಲ್ಲಿ ಇಟ್ಟೇ ಬಿಟ್ಟ ಕಣ್ರಿ.
ಅದು ಅವನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲಾ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಜೇನುತುಪ್ಪನ ಚಿಕ್ಕ ಮಕ್ಕಳಿಗೆ ತಿನ್ಸೋದು ತುಂಬ ಒಳ್ಳೇದು. ಅದಕ್ಕೋಸ್ಕರ ನಾವು ಬೋಣಿ ಮಾಡಿಸಿದ್ದೆ ಫಸ್ಟ್ ನಮ್ಮ ಚಿಂಟುಗೆ. ನಮ್ಮ ಚಿಂಟು ಆದ್ಮೇಲೆ ಅದನ್ನು ಟೇಸ್ಟ್ ಮಾಡಿದ್ದು ನಮ್ಮ ಬೇಟೆಗಾರ.
ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ಇಷ್ಟೇ ಕಣ್ರಿ ಇವತ್ತಿನ ವಿಡಿಯೋ. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬಾಯ್, ಟೇಕ್ ಕೇರ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.